Hi friends, irregular period ಸಮಸ್ಯೆ ನಿಮಗೆ ಇದೆಯಾ? ಹಾಗಾದರೆ ಖಂಡಿತ ಈ ವಿಡಿಯೋವನ್ನು ನೋಡಿ. ಮನೆಯಲ್ಲೇ ಸಿಗುವಂತಹ ಮನೆಮದ್ದನ್ನು ಬಳಸಿಕೊಂಡು ನೀವು ಈ ಒಂದು ಪೀರಿಯಡ್ ಸಮಸ್ಯೆಯಿಂದ ಹೊರಬರಬಹುದು. ಹಾಗಾದರೆ ನಿಮಗೆ ಚಿಂತೆ ಬೇಡ, ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಸಾಮಾನ್ಯವಾಗಿ ಈ ಸಮಸ್ಯೆ ಮಹಿಳೆಯರ ದೇಹದಲ್ಲಿ ಹಾರ್ಮೋನ್ಗಳ ಬದಲಾವಣೆಗಳಿಂದ ಉಂಟಾಗುತ್ತದೆ. ಅದೇ ರೀತಿ ಒತ್ತಡ, ಬೊಜ್ಜು, ಥೈರಾಯ್ಡ್, ಪಿ ಸಿ ಒ ಡಿ, ಗರ್ಭನಿರೋಧಕ ಮಾತ್ರೆಗಳನ್ನು ತೆಗೆದುಕೊಳ್ಳುವುದರಿಂದ ವಿವಿಧ ಕಾರಣಗಳಿಂದ ಅನಿಯಮಿತ ಪೀರಿಯಡ್ ಸಮಸ್ಯೆ ಬರುತ್ತದೆ. ಇದಕ್ಕೆ ಬೇಕಾಗಿರುವುದು ಏನೆಂದರೆ ಎರಡು ಗ್ಲಾಸ್ ನೀರು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಧನಿಯಾ ಕಾಳು ಮತ್ತು ಕಪ್ಪು ಎಳ್ಳು, ಒಂದು ಸ್ಪೂನ್ ಬೆಲ್ಲ. ನೀವೇನು ಮಾಡಬೇಕಂದ್ರೆ ಒಂದು ಪಾತ್ರೆಗೆ ಎರಡು ಗ್ಲಾಸ್ ನೀರನ್ನು ಹಾಕಿ ನಂತರ ಧನಿಯಾ ಕಾಳು, ಜೀರಿಗೆ, ಕಪ್ಪು ಎಳ್ಳು ಹಾಕಿ ಎರಡು ಗ್ಲಾಸ್ ಇರುವ ನೀರು ಒಂದು ಗ್ಲಾಸ್ ಆಗುವವರೆಗೆ ಚೆನ್ನಾಗಿ ಕುದಿಸಿ ನಂತರ ಅದನ್ನು ಒಂದು ಗ್ಲಾಸ್ಗೆ ಹಾ ಸೋಸಿಕೊಳ್ಳಿ. ನಂತರ ಅದಕ್ಕೆ ಒಂದು ಸ್ಪೂನ್ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯಿರಿ. ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಮಾಡಿ ಕುಡಿಯೋದರಿಂದ ಎರಡು ಅಥವಾ ಮೂರು ದಿನದಲ್ಲಿ ಪೀರಿಯಡ್ಸ್ ಆಗುತ್ತೆ. ಹೀಗೆ ಮಾಡುವುದರಿಂದ ನಿಮಗೆ P C O D, P C O S, irregular periods ಸಮಸ್ಯೆಗಳು ಕಡಿಮೆ ಆಗಿ ಆರೋಗ್ಯ ಕೂಡ ಚೆನ್ನಾಗಿ ಇರುತ್ತದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ irregular Periods ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Finally, thanks for watching friends.